ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಮರದ ಗೆಣಸಿನ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾಯು ಅಂಶ ಆ ಥರ ಏನಾದರೂ ಇದ್ದರೆ ತುಂಬಾ ಕಡಿಮೆ ಆಗುತ್ತೆ. ಮಂಡಿ ನೋವೆಲ್ಲ ಇದ್ದಾಗ ಈ ಥರ ಮರದ ಗೆಣಸು ತಿಂದರೆ. ಈಗ ಹಪ್ಪಳ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಮರದ ಗೆಣಸು ನೋಡಿ, ಇಲ್ಲಿ ನಾನಿಲ್ಲಿ 1 kg ಆಗೋಷ್ಟು ತೊಗೊಂಡಿದ್ದೀನಿ. ಇದ್ರದ್ದು ಮೇಲೆ ಲೇಯರ್ ತೆಗಿಬೇಕು, ಸಿಪ್ಪೆ. ನೋಡಿ, ಈ ಥರ ಕಟ್ ಮಾಡಿಕೊಂಡು ನೋಡಿ, ಈ ಥರ ಚಾಕುನಲ್ಲಿ ಈ ಥರ ಮಾಡಿಕೊಂಡು ಮೇಲೆ ಈ ಥರ ತೆಗೆದ್ರೆ ಅದು ಲೇಯರ್ ಏನಿರುತ್ತೆ ಅದು ಬರುತ್ತೆ ಈಸಿಯಾಗಿ. ನೋಡಿ, ಈ ಥರ. ಅದು ಸಿಹಿ ಗೆಣಸು ಬೇರೆ, ಅದು ಒಟ್ಟು ಅದು ದಪ್ಪ ಇರಲ್ಲ, ತೆಳುವಿರುತ್ತೆ. ಈ ಮರದ ಗೆಣಸಲ್ಲಿ ಒಟ್ಟು ತುಂಬ ದಪ್ಪ ಇರುತ್ತೆ, ಅಂದರೆ ಆರೋಗ್ಯಕ್ಕೆ ಇದೇ ತುಂಬ ಒಳ್ಳೆಯದು. ನೋಡಿ, ಈ ಥರ ಲೇಯರ್ ಲೇಯರೇ ಬರುತ್ತೆ, ಈಸಿಯಾಗೆ ತಗೊಳ್ಬೋದು. ಚಾಕುನಲ್ಲಿ ಸುತ್ತೂ ಈ ಥರ ಕಟ್ ಮಾಡಿಬಿಟ್ಟು ತೆಗೆದ್ರೆ ಲೇಯರ್ ಲೇಯರೇ ಚೆನ್ನಾಗೇ ಬರುತ್ತೆ. ನೋಡಿ, ಒಂದೇ ಸರಿನೇ ತೆಗಿಬೋದು ನೀಟಾಗಿ ತಗೊಂಡ್ರೆ. ನೋಡಿ, ಎಲ್ಲ ತೆಗ್ದಿದ್ದಾಗಿದೆ. ಈಗ ಇದನ್ನು ಸಣ್ಣದಾಗಿ ಪೀಸುಗಳ ಥರ ಮಾಡ್ಕೊಳ್ಬೋದು, ತುರಿದ್ಕೊಳ್ಬೋದು ಬೇಕು ಅಂದರೆ. ಇಲ್ಲ ಅಂದರೆ ಬೇಗ ಆಗಬೇಕು ಅಂದರೆ ಸಣ್ಣ ಸಣ್ಣ ಪೀಸ್ ಥರ ಕಟ್ ಮಾಡಿ ಮಿಕ್ಸಿನಲ್ಲಿ ಹಾಕ್ಕೊಂಡು ರುಬ್ಕೊಂಡ್ರೆ ಸರೋಗುತ್ತೆ. ನೀವು ಒರಳ್ಕಾಲಲ್ಲಿ ಏನಾದರೂ ರುಬ್ತೀವಿ ಅಂದಾಗ ತುರ್ಕೊಂಡ್ರೆ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಬೋದು. ಮಿಕ್ಸಿನಲ್ಲಿ ಹಾಕ್ತೀನಿ ಅಂದರೆ ಈ ಥರ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಪೀಸ್ ಮಾಡ್ಕೊಂಡಿದ್ದೀನಿ ನಾನು. ನಾನಿಲ್ಲಿ 1 kg ಆಗೋಷ್ಟು ಗೆಣಸಿಗೆ ಒಂದು ಚಿಕ್ಕ ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ, ನೆನೆಸಿರೋ ಅಂಥ ಅಕ್ಕಿ. ನೋಡಿ, ಸ್ವಲ್ಪ ದಪ್ಪ ಇರಬೇಕು ತಳ, ಪಾತ್ರೆ ತಳ ಹಿಡಿಯಲ್ಲ ನಾವು ಅದು ಹಿಟ್ಟೆಲ್ಲ ಬೇಯಿಸ್ಬೇಕಾದ್ರೆ. ನೋಡಿ, ಒಂದು ಸರಿ ರುಬ್ಬಿದ್ದೀನಿ. ನೋಡಿ, ಎರಡನೇ ಸರಿಗೆ ಅಕ್ಕಿ ಎಲ್ಲ ಮಿಕ್ಸ್ ಮಾಡಿ ರುಬ್ಕೊಳ್ಬೇಕು. ಅಕ್ಕಿ ಸ್ವಲ್ಪ ಇರೋದ್ರಿಂದ ಫಸ್ಟ್ನೇ ಸರಿ ಹಾಗೆ ರುಬ್ಬಿದ್ದೀನಿ ನಾನು. ನೋಡಿ, ಚಿಕ್ಕದು ಒಂದು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಫಸ್ಟೇ ಹಾಕ್ಕೊಳ್ಳಿ, ಸಾಲಿಲ್ಲ ಅಂದರೆ ಹಾಕ್ಕೊಳ್ಬೋದು, ಜಾಸ್ತಿ ಆದರೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಈ ಥರ ನೈಸಾಗಿ ರುಬ್ಕೊಳ್ಬೇಕು. ಸ್ವಲ್ಪ ಏನು ದಪ್ಪ ತರಿ ಥರ ಏನು ಇರಬಾರ್ದು, ತುಂಬ ನೈಸಾಗಿ ಬಂದಿದೆ. ನೋಡಿ, ನಾನು ಆ ರುಬ್ಬಿರೋದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಿ ಸ್ವಲ್ಪ ರುಬ್ಬಿರ್ತೀನಿ. ಅದಾದಮೇಲೆ ಎಕ್ಸ್ಟ್ರಾ ಒಂದು ಲೋಟ ನೀರಷ್ಟು ಸೇರಿಸಿದ್ದೀನಿ. ನೋಡಿ, ಸಾಕಾಗುತ್ತೆ ಇಷ್ಟಾದ. ನೋಡಿ, ಸ್ಟವ್ ಮೇಲೆ ಇಟ್ಕೊಂಡು ಕೈ ಬಿಡ್ದಂಗೆ ತಿರುಗಿಸ್ಬೇಕು, ಗಂಟಾಗ್ಬಿಡುತ್ತೆ ಕೈ ಬಿಟ್ಟರೆ. ಅಕ್ಕಿ ಹಾಕಿರ್ತೀವಲ್ವ ಅದಕ್ಕೆ. ಆಮೇಲೆ ಗೆಣಸು ಅಷ್ಟೇ ಸ್ವಲ್ಪ ಅಂಟಿನ ಅಂಶ ಜಾಸ್ತಿ ಬಿಟ್ಟರೆ ತಳ ಹಿಡಿಯುತ್ತೆ. ಕೈ ಬಿಡ್ದಂಗೆ ಸ್ವಲ್ಪ ಈ ಥರ ದಪ್ಪ ಆದಂಗೆ ಉರಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ತಿರುಗಿಸ್ತಾ ಇರಬೇಕು. ನೋಡಿ, ಗಟ್ಟಿ ಆಗ್ತಾಯಿದೆ.
ಹಲ್ವ ಬಂದಂಗೆ ಬರುತ್ತೆ. ನೈಸಾಗಿದೆ ರುಬ್ಬಿರೋದು, ನೈಸಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದೇನು ಪ್ರಾಬ್ಲಮ್ ಇಲ್ಲ, ಹೆಲ್ತ್ಗೂ ಅಷ್ಟೇ. ಈ ಶುಗರ್ ಪೇಷಂಟುಗಳಿಗೆಲ್ಲ ಈ ಸ್ವೀಟ್ ಪೊಟೊಟೊ ಎಲ್ಲ ಅಷ್ಟೊಂದು ತಿಂದರೆ ಒಳ್ಳೆಯದಲ್ಲ. ನೋಡಿ, ಇದೇನೂ ಆಗಲ್ಲ, ಯಾರು ಬೇಕಾದರೂ ತಿನ್ಬೋದು. ಮಂಡಿ ನೋವಿರೋರಂತೂ ತುಂಬಾ ಒಳ್ಳೆಯದು. ಮಂಡಿ ನೋವಿರೋರು ವಾರದಲ್ಲಿ ಒಂದು 2ರಿಂದ 3 ಬಾರಿ ಬೇಯಿಸ್ಬಿಟ್ಟು ಹಾಗೆ ತಿನ್ಲೂಬೋದು. ನೋಡಿ, ಈ ಥರ ಹಪ್ಳದ ರೂಪದಲ್ಲೂ ಮಾಡಿಕೊಂಡು ನೆಂಚ್ಕೊಂಡು ತಿನ್ಬೋದು. ನೋಡಿ, ತಟ್ಟೆ ಮುಚ್ಚಿ ಬಿಡಬೇಕು. ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ರೆ ನೋಡಿ ಕಲರ್ ಚೇಂಜ್ ಆಗಿದೆ, ಹದವಾಗಿ ಚೆನ್ನಾಗಿ ಬೆಂದಿದೆ. ನೋಡಿ, ಈ ಥರ ಪಾತ್ರೆ ಬಿಡಬೇಕು. ಆಗ ನೋಡಿ, ಈ ಥರ ತಿರುಗಿದಾಗ ಪಾತ್ರೆ ಬಿಟ್ಟರೆ ಅದು ಹದವಾಗಿ ಚೆನ್ನಾಗಿ ಬೆಂದಿರುತ್ತೆ. ನೋಡಿ ನೋಡಿ ಆಗಿದೆ. ಈಗ ನೈಸಾಗಿ ಈ ಹದ ಇದ್ದರೆ ಸಾಕಾಗುತ್ತೆ. ಇದು ಅಕ್ಕಿ ಹಿಟ್ಟು ಥರ ಏನು ಇದು ಬರಲ್ಲ, ಸ್ವಲ್ಪ ಅಂಟಿನಂಶ ಇರೋದ್ರಿಂದ ಗೆಣಸು ಸ್ವಲ್ಪ ನೋಡಿ ಈ ಥರ ನಾರು ಥರ ಬರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಈಗ ಹಪ್ಪಳ ಹೇಗೆ ಮಾಡೋದು ಅಂತ ನೋಡಿ. ನಾನು ಇಲ್ಲೊಂದು ಪೇಪರ್ ಹಾಕಿದ್ದೀನಿ. ಪೇಪರ್ ಮೇಲೆ ಸ್ವಲ್ಪ ಹಿಟ್ಟು ತಣ್ಣಗಾದಂಗೆ, ಸ್ವಲ್ಪ ಬಿಸಿ ಇರಬಾರ್ದು, ಸ್ವಲ್ಪ ಬೆಚ್ಚಗಿದ್ದರೆ ಚೆನ್ನಾಗಿ ಒತ್ಕೊಳ್ಬೋದು. ಒಂದು ಸ್ಪೂನಲ್ಲಿ ಈ ಥರ ತೊಗೊಂಡು ಕೈಗೇನಾದರೂ ಅಂಟುತ್ತೆ ಅಂದರೆ ಒಂಚೂರು ತೇವದ ಕೈ ಮಾಡಿಕೊಂಡು ನೋಡಿ ಈ ಥರ ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆ ತೊಗೊಂಡು ಬಟ್ಟೆ ತೇವ ಮಾಡ್ಕೊಳ್ಬೇಕು. ಈ ಥರ ಒಂದು ಪ್ಲೇಟ್ ತೊಗೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಹಪ್ಳ ಶೇಪಲ್ಲೇ ಬರುತ್ತೆ. ಹಪ್ಳ ಒತ್ತೋದಿದ್ರೆ ಹಪ್ಳ ಒತ್ತೋದ್ರಲ್ಲೂ ಮಾಡ್ಕೊಳ್ಬೋದು. ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊಳ್ಬೋದು. ಇದು ಈಸಿ ಮೆಥಡು. ಬಟ್ಟೆ ತೇವ ಮಾಡ್ಕೊಳ್ಬೇಕು ಸ್ವಲ್ಪ, ಇಲ್ಲಾಂದರೆ ನೋಡಿ ಸ್ವಲ್ಪನೇ ತಗೊಂಡು ಈ ಥರ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ಉಂಡೆ ಮಾಡಿಕೊಂಡು ಬಟ್ಟೆ ತ್ಯಾವ ಮಾಡ್ಕೊಳ್ಬೇಕು. ಈಸಿಯಾಗಿ ಬರುತ್ತೆ, ಏನು ಕಷ್ಟ ಆಗಲ್ಲ ಬಟ್ಟೆ ತೇವ ಮಾಡಿಕೊಂಡ್ರೆ. ಸ್ವಲ್ಪ ಈ ಥರ ತಟ್ಟೆ ಸ್ವಲ್ಪ ಗಟ್ಟಿ ಇರಬೇಕು, ಆ ಥರದ್ರಲ್ಲಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಬಟ್ಟೆ ಮೇಲೇನು ಹಾಕ್ಬೋದು, ಬಟ್ಟೆ ಮೇಲೆ ಹಾಕಿದ್ರೆ ಸ್ವಲ್ಪ ತೆಗಿಯೋದೆಲ್ಲ ಸ್ವಲ್ಪ ಕಷ್ಟನೂ ಆಗುತ್ತೆ. ಅದಕ್ಕೆ ತೇವ ಮಾಡಿಬಿಟ್ಟು ತೆಗಿಬೇಕು, ಅದನ್ನು ಬೇರೆ ಒಣಗಿಸ್ಬೇಕು, ಆ ಥರ ಆಗುತ್ತೆ. ಬಟ್ಟೆ ಮೇಲೆ ಹಾಕೋರು ಬಟ್ಟೆ ಮೇಲೇನು ಹಾಕ್ಕೊಳ್ಬೋದು. ಪೇಪರ್ ಮೇಲೆ ಹಾಕ್ತೀವಿ ಅಂದರೆ ತಣ್ಣಗೆ ಮಾಡಬೇಕು, ಬಿಸಿ ಇರಬಾರ್ದು. ನೀವು ಕವರಲ್ಲೂ ಹಾಕಿ ತೆಗಿಬೋದು, ಅಂದರೆ ಎಣ್ಣೆ ಹಾಕಿದ್ರೆ ನೀವು ಹಪ್ಪಳ ತುಂಬ ದಿವಸ ಇಡೋಕ್ಕಾಗಲ್ಲ. ಆದ್ದರಿಂದ ನಾನಿಲ್ಲಿ ಕವರ್ ಯೂಸ್ ಮಾಡ್ತಾಯಿಲ್ಲ, ಬಟ್ಟೆನಲ್ಲಿ ಮಾಡ್ತಾಯಿದ್ದೀನಿ.
ಈಸಿ ಮೆಥಡ್ ಇದು. ಹಿಟ್ಟು ಅಷ್ಟೇ, ಏನು ಕೈಗೇನು ಅಂಟಲ್ಲ, ಅದು ಚೆನ್ನಾಗಿ ಬೆಂದರೆ ಕೈಗೇನು ಅಂಟಲ್ಲ. ನೋಡಿ, ಈ ಥರ ಇದು ಮಾಡಿಕೊಂಡ್ರೆ ನಮಗಿನ್ನೂ ತೆಳು ಬೇಕು ಅಂದ್ರೆ ಮಾಡ್ಕೊಳ್ಬೋದು. ಇಷ್ಟೇ ಸಾಕಾಗುತ್ತೆ. ಅದು ಒಣಗಿದ್ಮೇಲೆ ಇನ್ನೂ ತೆಳುವಾಗುತ್ತೆ. ಒಣಗಿಸೋದು ಅಷ್ಟೇ ಬೇಗನೆ ಒಣಗುತ್ತೆ. ನಾವು ಚೆನ್ನಾಗಿ ಇದು ಬೇಯಿಸಿ ಸ್ವಲ್ಪ ಗಟ್ಟಿ ಇರೋದ್ರಿಂದ ಹಿಟ್ಟು ತೆಳುವಿದ್ದಷ್ಟು ಅದು ಒಣಗೋದು ಸ್ವಲ್ಪ ಲೇಟಾಗುತ್ತೆ. ಈ ಥರ ಅಂದರೆ ಬೇಗನೆ ಒಣಗುತ್ತೆ. ಅದೇ ಹಿಟ್ಟು ಚೆನ್ನಾಗಿ ಬೇಯಿಸಿದ್ರೆ ಕೈಗೇನು ಅಂಟಲ್ಲ, ಹಪ್ಪಳನೂ ಏನೂ ಆಗಲ್ಲ, ನೀಟಾಗೆ ಬರುತ್ತೆ. ಇದಂತೂ ಮನೇಲಿ ವಯಸ್ಸಾದವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಮರದ ಗೆಣಸಾಗಿರೋದ್ರಿಂದ. ನೋಡಿ, ನಾನೆಲ್ಲನೂ ಇದೇ ಥರನೇ ಮಾಡಿದ್ದೀನಿ. ಏನಿಲ್ಲ, ನೈಟಲ್ಲಿ ನಾವು ಮಾಡಿದ್ರೂ ಫ್ಯಾನ್ಗಳಿಗೆ ಹಾರ್ಕೊಳ್ಳುತ್ತೆ. ಬೆಳಗ್ಗೆ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಟರೆ ನೋಡಿ ಎಲ್ಲ ಡ್ರೈ ಆಗಿದೆ. ಒಂದು ಸರಿ ಈ ಥರ ಉಲ್ಟಾ ತಿರುಗಿಸ್ತಾ ಇದ್ದೀನಿ, ಚೆನ್ನಾಗಿದಾಗುತ್ತೆ ನೋಡಿ, ನೀಟಾಗಿ ಈಸಿಯಾಗಿ ಬರುತ್ತೆ, ಏನು ಕಷ್ಟ ಏನಾಗಲ್ಲ. ನೋಡಿ, ಇದು ಯಾರು ಬೇಕಾದರೂ ತಿನ್ಬೋದು, ಏನಿದಿಲ್ಲ, ಹೆಲ್ತ್ಗೂ ತುಂಬಾ ಒಳ್ಳೆಯದು ಗೆಣಸು. ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೆಲ್ಲ. ಸ್ವಲ್ಪ ಒಣಗಿದ್ರೆ ಚೆನ್ನಾಗಿ ಒಣಗಿರುತ್ತೆ. ನೋಡಿ, ಚೆನ್ನಾಗಿ ಒಣಗಿದೆ. ನೋಡಿ, ಒಣಗಿದ್ರೆ ಈ ಥರ ಬರುತ್ತೆ. ನಾವೆಷ್ಟು ಮಂದ ಹಾಕಿದ್ರೂ ಒಣಗಿದ ಮೇಲೆ ತೆಳುವೆ ಬರುತ್ತೆ. ನೋಡಿ, ಈಗ ಸ್ಟವ್ ಮೇಲೆ ಎಣ್ಣೆ ಕಾದಿದೆ. ನೋಡಿ, ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಸ್ಟ್ ಈ ಥರ ಹಾಕಿ ತೆಗೆದ್ರೆ ಸಾಕು, ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ಈ ಥರ ಲೈಟಾಗಿದ್ದರೆ ತುಂಬ ರುಚಿ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿ ಅರಳುತ್ತೆ, ಟೇಸ್ಟು ಅಷ್ಟೇ. ಇನ್ನು ಅಕ್ಕಿ ಹಪ್ಪಳಕ್ಕಿಂತ ಇದೇ ಒಂಥರ ತುಂಬ ರುಚಿಯಾಗಿದೆ ಟೇಸ್ಟ್ ಅಂತೂ. ಏನೂ ಹಾಕಿಲ್ಲ ಇದಕ್ಕೆ. ತುಂಬ ಚೆನ್ನಾಗಿ ಅರಳುತ್ತೆ. ನಾವು ನೆಂಚ್ಕೊಳೋದಕ್ಕಿಂತ ಹಾಗೆ ತಿನ್ನೋಕ್ಕೂ ಇಷ್ಟಪಡ್ತಾರೆ. ಒಮ್ಮೆ ಮಾಡಿ ನೋಡಿ. ತುಂಬ ರೋಸ್ಟ್ ಆದರೆ ಸ್ವಲ್ಪ ಉಪ್ಪು ಥರ ಆಗಿಬಿಡುತ್ತೆ, ಜಾಸ್ತಿ ರೋಸ್ಟ್ ಮಾಡಬಾರ್ದು. ಜಸ್ಟ್ ಈ ಥರ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಈ ಥರ ಹಾಕಿ ತೆಗೆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ.
ನೋಡಿ, ಎಲ್ಲ ಆಗಿದೆ. ಈ ಥರ ಕಟ್ ಮಾಡಿದ್ರೆ ಪಳ್ಳಂತ ಸೌಂಡ್ ಬರುತ್ತೆ, ಅಷ್ಟು ಚೆನ್ನಾಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಸಿಯಾಗೆ ಮಾಡ್ಕೊಳ್ಬೋದು, ಹೆಲ್ತ್ಗೂ ತುಂಬಾ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.